ನಮಸ್ಕಾರ ಜೈ ಶ್ರೀಕೃಷ್ಣ, ಯಾದವ್ ವಿಷನ್ಗೆ ಸ್ವಾಗತ. ರೋಹಿತ್ ಶರ್ಮಾ ಅವರು ಟಿ ಟ್ವೆಂಟಿಗೆ ನಿವೃತ್ತರಾದ ನಂತರ ಯಾರನ್ನು ನಾಯಕನನ್ನಾಗಿ ಮಾಡಬೇಕು? ಭಾರತ ತಂಡವು ಅನೇಕ ಅತ್ಯುತ್ತಮ ಆಟಗಾರರನ್ನು ಹೊಂದಿರುವ ಕಾರಣ ಭಾರತೀಯ ಕ್ರಿಕೆಟ್ ಮಂಡಳಿಯು ಕಠಿಣ ಸವಾಲನ್ನು ಎದುರಿಸುತ್ತಿದೆ ಎಂದು ಸುದ್ದಿಯಾಗಿದೆ. ಹಾಲಿ ಉಪನಾಯಕ ಹಾರ್ದಿಕ್ ಪಾಂಡ್ಯ ಅವರನ್ನು ನಾಯಕರನ್ನಾಗಿ ಮಾಡುವ ಬಗ್ಗೆ ಚರ್ಚೆ ನಡೆದಿತ್ತು, ಆದರೆ ಅವರ ಫಿಟ್ನೆಸ್ ಪರಿಗಣಿಸಿ ಭಾರತ ಕ್ರಿಕೆಟ್ ಮಂಡಳಿ ಸೂರ್ಯಕುಮಾರ್ ಯಾದವ್ ಅವರನ್ನು ನಾಯಕರನ್ನಾಗಿ ಮಾಡಲು ನಿರ್ಧರಿಸಿದೆ. ಯಾದವ್ ವಿಷನ್ ಚಾನೆಲ್ನ ದೃಷ್ಟಿಯಲ್ಲಿ ಇದು ಅತ್ಯುತ್ತಮ ನಿರ್ಧಾರ. ಇದು ಹೇಗೆ ಉತ್ತಮ ನಿರ್ಧಾರ ಎಂದು ನಾನು ನಿಮಗೆ ಹೇಳುತ್ತೇನೆ. ಸೂರ್ಯಕುಮಾರ್ ಯಾದವ್ ಅವರು ತಮ್ಮ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ವೃತ್ತಿಜೀವನದಲ್ಲಿ ಇದುವರೆಗೆ ಅರವತ್ತೆಂಟು ಪಂದ್ಯಗಳನ್ನು ಆಡಿದ್ದಾರೆ, ಅದರಲ್ಲಿ ಅವರು ಅರವತ್ತೈದು ರಲ್ಲಿ ಬ್ಯಾಟಿಂಗ್ ಮಾಡಲು ಅವಕಾಶವನ್ನು ಪಡೆದರು, ಅದರಲ್ಲಿ ಅವರು ಹನ್ನೊಂದು ಬಾರಿ ಔಟಾಗದೆ ಉಳಿದರು ಮತ್ತು ನಲವತ್ಮೂರು ಪಾಯಿಂಟ್ ಮೂರು ಮೂರು ರ ಸರಾಸರಿ ಮತ್ತು ನೂರ ಅರವತ್ತೇಳು ಪಾಯಿಂಟ್ ಏಳು ನಾಲ್ಕು ರ ಸ್ಟ್ರೈಕ್ ರೇಟ್ನೊಂದಿಗೆ ಎರಡು ಸಾವಿರದ ಮುನ್ನೂರ ನಲವತ್ತು ರನ್ಗಳನ್ನು ಗಳಿಸಿದರು. ಅವರು ನಾಲ್ಕು ಶತಕಗಳನ್ನು ಮತ್ತು ಹತ್ತೊಂಬತ್ತು ಅರ್ಧ ಶತಕಗಳನ್ನು ಗಳಿಸಿದರು, ಇದರಲ್ಲಿ ನೂರ ಹದಿನೇಳು ಅತ್ಯಧಿಕ ಸ್ಕೋರ್ ಆಗಿತ್ತು. ಇದರಲ್ಲಿ ಇನ್ನೂರ ನಾಲ್ಕು ಬೌಂಡರಿ ಹಾಗೂ ನೂರ ಮೂವತ್ಮೂರು ಸಿಕ್ಸರ್ ಬಾರಿಸಿದ್ದು ದೊಡ್ಡ ವಿಷಯ. ಐಪಿಎಲ್ನ ಅನುಭವದೊಂದಿಗೆ ಸೂರ್ಯಕುಮಾರ್ ಯಾದವ್ ಭಾರತ ತಂಡವನ್ನು ಸಹ ನಡೆಸುತ್ತಾರೆ, ಆದ್ದರಿಂದ ಸೂರ್ಯಕುಮಾರ್ ಅವರ ಪ್ರದರ್ಶನದ ಬಗ್ಗೆ ಮಾತನಾಡೋಣ. ಐಪಿಎಲ್ನಲ್ಲಿ ಸೂರ್ಯಕುಮಾರ್ ಯಾದವ್ ಇದುವರೆಗೆ ನೂರ ಐವತ್ತು ಪಂದ್ಯಗಳನ್ನು ಆಡಿದ್ದಾರೆ, ಅದರಲ್ಲಿ ಅವರು ನೂರ ಮೂವತ್ತೈದು ಪಂದ್ಯಗಳಲ್ಲಿ ಬ್ಯಾಟ್ ಮಾಡಿದ್ದಾರೆ, ಅದರಲ್ಲಿ ಅವರು ಮೂರು ಸಾವಿರದ ಐನೂರ ತೊಂಬತ್ನಾಲ್ಕು ರನ್ ಗಳಿಸಿದ್ದಾರೆ, ಮೂವತ್ತೆರಡು ಪಾಯಿಂಟ್ ಸೊನ್ನೆ ಒಂಬತ್ತು ಸರಾಸರಿಯಲ್ಲಿ ಮತ್ತು ನೂರ ನಲವತ್ತೈದು ಪಾಯಿಂಟ್ ಮೂರು ಮೂರು ಸ್ಟ್ರೈಕ್ ರೇಟ್ನಲ್ಲಿ ಮುನ್ನೂರ ಎಂಬತ್ತೈದು ಬೌಂಡರಿಗಳು ಮತ್ತು ನೂರ ಮೂವತ್ತು ಸಿಕ್ಸರ್ಗಳನ್ನು ಒಳಗೊಂಡಿತ್ತು. ವಂದನೆಗಳು.